ಹಾಯ್ ಗಾಯ್ಸ್, T3 scrims ಆಡ್ತಾರೆ, ನಾವಿಬ್ರು ಸತ್ತಿದ್ದೀವಿ.
ಅವ್ರು ಝೋನಲ್ಲಿ ಇಲ್ಲ ಅವರು. T2 ಕಣೋ, T2.
ಓ, T2.
ಅಲ್ಲ.
ನೋಡಿ, ಕಾಲು ಲೆಫ್ಟ್ ಲೆಫ್ಟ್ ನೋಡು, ಅಲ್ಲಿ ನೋಡ್ಬೇಡ ಇವಾಗ.
ನೀವೇ ಝೋನು. ನಿಮ್ ಮೇಲೆ ಎಲ್ಲಾ ನುಗ್ತಾರೆ ಈಗ, ನಿಮ್ ಮೇಲೆ ಎಲ್ಲಾ ನುಗ್ತಾರೆ. ಅಯ್ಯ, ಲೆಫ್ಟ್ ಬೇಬಿ, ಲೆಫ್ಟ್ ಲೆಫ್ಟ್ ನೋಡು ಅಲ್ಲಿ.
ಲೆಫ್ಟು. ಹೊಡಿ, ಝೂಮ್ ಇದ್ ಮಾಡು.
ಫುಲ್ 6x ಮಾಡ್ಬೇಡ, ಫುಲ್ 6x ಮಾಡು. ಟ್ಯಾಪ್ ಟ್ಯಾಪ್ ಹೊಡಿಯೋ, ಟ್ಯಾಪ್ ಟ್ಯಾಪ್ ಹೊಡಿಯೋ.
ಹೊಡಿತಾವ್ ಗುರು.
ಬೈ, ಅಲ್ಲಿ ನೋಡಿ, ಜಿದ್ದು ಬ್ರೋ ಅವ್ರ ಹತ್ರ ಗಾಡಿನೇ ಇಲ್ಲ.
ಹೊಡಿ, ಹೊಡಿ, ಹೊಡಿ.
ಜಿದ್ದು ಬ್ರೋ ಅವ್ರ ಹತ್ರ ಗಾಡಿ ಇಲ್ಲ.
ಹೊಡಿ ಬೇಬಿ, ಹೊಡಿ, ಬೀಳುತ್ತೆ, ಹೊಡಿ.
ಅವ್ರೆಲ್ಲ ನಡ್ಕೊಂಡ್ ಬರ್ಬೇಕು.
ಬಿತ್ತೈತೆ, ಬೀಳ್ತೈತೆ.
ಹಾ, ಹೊಡಿ. ಆ ಸಿಂಹ ನೋಡು, ಅದೇನೋ ಮಾಡ್ತಿತ್ತ ಅವ್ನ ಬಾಯಿಗೆ.
ಅರ್ಥ ಆಯ್ತು ಅನ್ಸುತ್ತೆ.
ಹೊಡೀರಿ ಬೈ, ಹೊಡೀರಿ ಬೈ, ಹೊಡೀರಿ, ಎತ್ಕೊಳ್ಳಿ ಬೈ.
ಹೊಡಿ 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 ಹೊಡಿ.
ಫುಲ್ 6x ಮಾಡು.
ಇಲ್ಲ, ಹೊಡಿತಿಲ್ಲ ಕ್ಲೀನಾಗೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಯ್ಯೋ, ಹಿಂದೆ.
ಅಯ್ಯೋ.
ಅಯ್ಯೋ.
ಏಯ್ ಏಯ್, ಯಾರಲ್ಲಿ? ಪ್ಲೀಸ್ ಸಮಾಧಾನ, ಸೈಲೆನ್ಸ್. ಅಮ್ಮ, ನಾನು ಬೇಕು.
ಉಯ್, ಬೇಬಿ ಬೇಬಿ, ಹಿಂದೆ ನೋಡು ಈಗ.
ಇವಾಗ ಹಿಂದೆ ನೋಡು, ಹಿಂದೆ ನೋಡು.
ಹಿಂದೆ ನೋಡು.
ಹಾ, ಅಲ್ಲೇ ಅಲ್ಲೇ.
ಇಲ್ಲ, ಈ ಹಿಂದೆನಾ?
ಅಲ್ಲೇ. ಹಾ, ಅಲ್ಲೇ ಅಲ್ಲೇ ನೋಡಲ್ಲಿ.
ಅಲ್ಲಿ ಬರ್ತಾವ ನೋಡು ಅಲ್ಲಿ.
ಸಿಂಹ ಸಿಂಹ.
ನೀರಲ್ಲಿ ರೋಡು.
ಇವನ್ ನೋಡಿ ಹಿಂದೆ.
ಪೀಕ್ ಮಾಡಿ ಹೊಡಿ, ಪೀಕ್ ಮಾಡಿ ಹೊಡಿ, ಪೀಕ್ ಮಾಡಿ ಹೊಡಿ, ಪೀಕ್ ಮಾಡಿ ಎತ್ಕೊ ಕಿಲ್ಲು.
ಹೊಡಿ. ಇವ್ನೇ ಹೊಡಿ. ಹೋದ ಗುರು. ಬೇಬಿ, ಬಾಳ ಇದ್ ಮಾಡ್ತಿದ್ಯಾ.
ಅವ್ನ್ ನೋಡಿ, ಅವ್ನ್ ನೋಡಿ ಹಿಂದೆ, ಅವ್ನ್ ನೋಡಿ ಹಿಂದೆ.
ಝೋನಾಗೆ.
ಅಳೆ ಅಣ್ಣ, ಅಣ್ಣ, ಎಲ್ ಕಲ್ತೆ ಸ್ಪ್ರೇ ಅಣ್ಣ?
ಕಿಲ್ಲೆತ್ಬಿಟ್ಟು.
ಝೋನಿಗೆ ಹೋದ ಅವ್ನು.
ಎಲ್ ಕಲ್ತೆ? ಇಂಥ ಜಾಗದಲ್ಲಿ ಕಲ್ತೆ ಹೇಳೋದು, ನಾನು ಕಲ್ತೀನಿ.
ಅಣ್ಣ, ಸಖತ್.
ಬಿಡು ಬಿಡು.
ನಮ್ಗೆ ಝೋನ್ ಐತೆ ಪಕ್ಕದಲ್ಲೇ.
ಬೇಬಿ ಸತ್ತೋಗ್ಬಿಟ್ಟು ತಲೆ ತಿಂದು.
ಬೇಬಿ ಬೇಬಿ ಅಣ್ಣ, baby, hats off to I love you baby.
ಅಯ್ಯೋ ಬೇಬಿ, ಹೆಂಗ್ ಹೊಡಿಬೋದು
ತಲೆ ಕೆಟ್ಟು.
ಅವ್ರ ಮನೆಗೆ ಹೋಗು, ಹಿಂದೆ ಇದ್ದ ಅವ್ರ ಮನೆಗೆ ಹೋಗು, ಇವ್ರ ಮನೆಗೆ ಹೋಗು, ಹಿಂದೆ ಇಂದ ಎಗ್ರುಬಿಟ್ಟು, ಇಲ್ಲಿಂದ ಎಗ್ರುಬಿಟ್ಟು ಅವ್ರ್
ಯಾರ ಮನೆಗೆ?
ಜಿದ್ದು ಬ್ರೋ ಮನೆ.
ಜಿದ್ದು ಬ್ರೋ ಮನೆಗೆ, ನಮ್ಮನೆ ಬಂದ್ಬಿಡು.
ಬ್ರೋ, ಅಲ್ಲೇ ಅವನು ಒಬ್ನಿದ್ದಾನೆ ಜಿದ್ದು ಬ್ರೋ.
ಅಡ್ರೆಸ್ ಕಳಿಸ್ತೀನಿ.
ಬ್ರೋ, ಅಲ್ಲಿ ಬಂದ್ಬಿಟ್ಟ ಬ್ರೋ.
ಬ್ರೋ, ಓಡೋಗ್ತಿದ್ರು.
ಓಡ್ಬಿಡು, ಓಡ್ಬಿಡು.
ಹಾ, ಓಡು.
ಓಡ್ರೋ ಓಡ್ರೋ ಓಡ್ರೋ, ಇದು
ಜಲ್ದಿ ಬೇಬಿ, ಓಡು.
ಗನ್ ಹಿಡ್ಕೊಳು, ಗನ್ ಹಿಡ್ಕೊಳು.
ಶಾರ್ಟ್ ಗನ್ ಅಂತೆ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಬ್ರೋ, ಸುಮ್ಕಿರ ಬ್ರೋ, ಏನು ಮಾತಾಡೋದು ಬೇಡ.
ಹಾ, ಸುಮ್ಮನೆ. ಓಕೆ ಓಕೆ, ಡನ್. ನಾನು ಝೋನ್ಗೆ ಹೋಗ್ಬೇಕು, ಝೋನ್ ನಡಿಯೋ.
ಬ್ರೋ.
ಅಲ್ಲಿ ಅವರೇ ಬ್ರೋ, ಮುಂದಗಡೆ.
ಬೇಬಿ.
ಮುಂದೆ ಮುಂದೆ ಎನಿಮೇನೆ.
ಬಂತು ಕಾರು.
ಗಾಡಿ ಬಂತು, ಲೆಫ್ಟ್ ಅಲ್ಲಿ ಗಾಡಿ ಬಂತು, ಹೋಗು ಮುಂದೆ. ಹೋಗು ಬೇಬಿ, ಮುಂದೆ ಹೋಗು.
ಬೈ, ಬಾಳ ಮುಂದೆ ಎಸೆದ್ರಿ ಬೈ.
ನೋ ವೇ, ಚಾನ್ಸೇ ಇಲ್ಲ.
ಇಲ್ಲ, ಒಳಗಾಡ್ ಸ್ಮೋಕ್ ಹಾಕು, ಸ್ಮೋಕ್ ಹಾಕು ಬೇಬಿ, ಒಂದ್ ಸ್ಮೋಕ್ ಹಾಕೊಳೋ ನಿನ್ಗೆ. ಅದು ತಲೆ ಯೂಸ್ ಮಾಡು.
ಸ್ಮೋಕ್ ಏನಿಲ್ಲ ಬ್ರೋ, ಏನಿಲ್ಲ ನನ್ನ ಹತ್ರ.
ಶಬ್ಬಾಷ್.
Beggar boy, I am a beggar boy. Please give.
ಬಂದ.
ಬಂದ.
ಅವ್ನ್ ನೇಡು.
ಅವ್ನ್ ಮನೆ ನೇಡ್ ಹಾಕೊಂಡ, ಅವ್ನ್ ಮನೆ ನೇಡ್ ಹಾಕೊಂಡ.
ಇದು ಝೋನಾಗ ನಾಕದ, ಝೋನಾಗ ನಾಕದ.
ಅವ್ನ್ ಟೀಮ್ಮೇಟ್ ನೇಡ್ ಹಾಕದ.
ಝೋನಾಗ ನಾಕದ ಅಂದ್ರೆ 5 ಬಂದ್ಸಿದೆ ಸಾಕಲ್ಲ.
ಇಲ್ಲೇ ಕುತ್ಕೊಳ್ಳಿ ಬೈ, ಮನಿ ಕೊಡಿ ಬೈ, ಮನಿ ಕೊಡಿ ಬೈ, ರೈಟ್ ಸ್ಮೋಕ್ ಆಗೈತೆ.
ಅಲ್ಲಿ ಮಕ್ಕಳ ನೋಡಿ ಲೆಫ್ಟಲ್ಲಿ. ಲೆಫ್ಟಲ್ಲಿ ಮಕ್ಕಳನ್ನ ನೋಡಿ ಒಬ್ಬ ಅಲ್ಲಿ ನೀರ್ ಹತ್ರ.
ಏ ಅದು ಬೋಟ್ ಅಲ್ಲೇ ಚೂತ್ಯ.
ಬೋಟ್ ಅದ್ರಿಂದ ಮಕ್ಕಂಡಿರ್ಬೋದೇನೋ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬೈ ಇರಿ ಬೈ, ಇರಿ ಬೈ, ಹೋಗಿರಂತ ಇರಿ ಬೈ.
ಅಯ್ಯೋ, ರೈಟಲ್ಲಿ ಸ್ಮೋಕು
ಯಾಕೆ ಬೈ 14 ಸೆಕೆಂಡ್ ಐತಿ ಇನ್ನ.
ಬೈ, ಬೇಡ ಬೈ.
ಅಬ್ಬಬ್ಬಬ್ಬ.
ಕೊಡ್ತಾರೆ ಬೈ.
ಕೊಡ್ತಾರೆ ನಿಮ್ಗೆ, ಸೀರಿಯಸ್ಲಿ ಕೊಡ್ತಾರೆ.
ಅಯ್ಯೋ.
ಅಲ್ಲೇ ಅವನೇ, ಅಲ್ಲೇ ಅವನೇ.
ಹೇಳ್ರ ಕೇಳಲ್ಲ.
ನೀವು ಪಕ್ಕಾ ಕೊಡ್ತಾರೆ, ನಂಗೆ ಗೊತ್ತಿತ್ತು.
ಅವನ್ ಲಕ್ಕನ ಹೊಡ್ದ.
ಯಾವ ತರ ಸ್ಮೋಕ್ ಹಾಕಿದೀರಾ ಅಂದ್ರೆ ಗೊತ್ತಿಲ್ಲ ನಿಮ್ಗೆ.
ಏನು ಮಾಡಕ್
ಐ ಕಾಪಾಡೋತ್ರ ಹೋಗೋ, ಕಾಪಾಡೋಕ್ ಹೋಗಪ್ಪ ಈಗ. ಇಲ್ಲೇ ಇರೋ, ಇಲ್ಲೇ ಇರೋ, ಒಂದ್ ನಿಮಿಷ ಇಲ್ಲೇ ಇರೋ. ಹೀಲಿಂಗ್ ಸಾಕು, ಹೀಲಿಂಗ್ ಸಾಕು, ಹೀಲಿಂಗ್ಸ್ ಇದ್ರೆ.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ ಬರ್ರ
ಇಲ್ಲಂತೆ ಪಾಪ.
ಮನಿಕೋ ಮನಿ.
ಬರ್ರ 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 ಬರ್ರ.
ಏಯ್, ಏನೋ
ಬ್ರೋ.
ಆ ಡಂಗ ನಕ.
ಏನಿಲ್ಲ ಅಂತ ಬಿಡಿ.
ಅಣ್ಣ, ಮೆಡಿಕಿಟ್ ಇಲ್ಲ, ಏನು ಇಲ್ಲ.
ಏನ್ ಮಾಡಿ?
ಅಲ್ಲಿ ಹೋಗಿ ನಿಂತ್ಕೊಂಡು ಏನ್ ಮಾಡಿದ್ವು ಅಲ್ಲಿ?
ಅಯ್ಯೋ ಟಾಪ್.
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ. ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ.
ಫ್ರೆಂಡ್ ಬಾಯ್.
ಇದೆ ಮೂವಿ, ಆದ್ರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ, ಆದ್ರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ. ಆದ್ರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತಾನು ಹೇಳಕ್ಕಾಗಲ್ಲ. ಮೂವಿ ಸೂಪರ್ ಆಗಿ ಮೂವಿ ತೆಗ್ದವ್ರೆ ಮಾತ್ರ.